ಈ ಕೈಯಲ್ಲೇ ಬಳ್ಳಿ ಮಾಲಿಂಗನ ಬಳ್ಳಿ ಎಲ್ಲ ಕಟ್ಬೇಕಿರುತ್ತೆ.
ಹಾಂ ತರೀರಿ ಗೈಸ್, ನೀವು ಕೈಯಂಟ್ಲ ಬಳ್ಳಿ ಮತ್ತು ಮಾಲಿಂಗನ ಬಳ್ಳಿ ಎಲ್ಲ ನಿಮ್ಗೆ ತೋರಿಸ್ತೀನಿ. ನಮ್ಮ ಕಡೆ ದೀಪಾವಳಿ ಹೆಂಗೆ ಹೆಂಗೆ ಆಚರಿಸ್ತೀವೋ ಏನೇನು ಇರುತ್ತೆ ಎಲ್ಲ ನಮ್ಕಿನ್ನಲ್ಲೂ ಸಖತ್ತಾಗಿ ಆಚರಿಸ್ತಾರೆ. ನಮ್ಮೂರಲ್ಲಿ ಗ್ರ್ಯಾಂಡಾಗಿರುತ್ತೆ, ನಾವೇ ಅಂತ ಹೇಳ್ತಾ ಇಲ್ಲ. ಬಟ್ ನಮ್ಮನೇಲಿ ಏನೇನು ಮಾಡ್ತೀವಿ ಅದನ್ನೆಲ್ಲ ತೋರಿಸ್ತೀವಿ ಅಲ್ಲಮ್ಮ.
ಹೌದಲ್ಲ.
ಅದೇ ಗೈಸ್, ನಮ್ಮನೆಗೆ ಎರಡು ಬೆಕ್ಕು ಸಾಕಿವಿ. ಯಾವ್ಯಾವ ಬೆಕ್ಕು ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಇದೊಂದು ನೋಡ್ಕಿನ್ರ ಬೆಕ್ಕನ್ನ, ಇನ್ನೊಂದು ಬೆಕ್ಕು ತೋರಿಸ್ತೀನಿ ತರ್ರಿ. ಅಮ್ಮ ಬಾಯ್ಲಿ ಒಂಚೂರ. ಗೈಸ್ ನೋಡ್ರಿ, ಇನ್ನೊಂದು ಬೆಕ್ಕು ತೋರಿಸ್ತೀನಿ.
ನೀರ್ ಬರ್ತೈತ್ ನನ್ಗೀಗ.
ಇಲ್ಲೈತಿ ಈಗ ಇನ್ನೊಂದು ಬೆಕ್ಕು ಇಲ್ಲೈತಿ ನೋಡ್ರಿ. ಇದು ಇನ್ನೊಂದು ಬೆಕ್ಕು, ಅಲ್ಲೊಂದು ಬೆಕ್ಕು, ಎರಡು ಬೆಕ್ಕು ಸಾಕಿವಿ. ಯಾಕಂದರೆ ಬ್ರಾಹ್ಮಣಸ್ರ ಮನೆಗಿದ್ರೆ ಬೆಕ್ಕಿಗೆ ಹಾಲು ಇಷ್ಟ ಆಗಿರ್ತೈತಿ. ಈ ನಮ್ಮ ಕಡೆ ಭಾಗಗಳಲ್ಲಿರೋ ಬೆಕ್ಕಿಗೆ ಮೀನು ಇಷ್ಟ.
ಹೌದು.
ಹಾಗೆ ಇದೊಂದು ಮೀನನ್ನ ದನ ತಿಂದಂಗೆ ಮೀನು ತಿಂತೈತಿ. ಅಲ್ಲೊಂದು ಐತಿ, ಅದು ದನ ತಿಂದಂಗೆ ತಿಂತೈತಿ ಮೀನನ್ನ.
ಇದು
ಇಲ್ಲಿ ನೋಡ್ರಿ, ನಾನಂತೂ ಮೀನೇ ತಿನ್ನಲ್ಲ. ಈ ಮೀನು ಬಂದ ತಕ್ಷಣ ಅವ್ನು ಕರೆದ ತಕ್ಷಣ ಬೆಕ್ಕು ಹೊಡ್ಯೋಕವಲ್ರಿ, ಮ್ಯಾವ್ ಮ್ಯಾವ್ ಅಂತ ಹೇಳಿ ಹಾಗೆ ಬೆಕ್ಕು ಓಡೋಗ್ತಾವೆ ಇಲ್ಲಿಂದ. ನಾವು ಮೀನು ತಗೊಂಡು, ಚಿಕನ್ ಇದ್ರೂ ಕೂಡ ಮೀನು ತಗೊಂಡಾಳೆ.
ಐತಿ ಚಿಕನ್ ಸಾರು.
ಭಾರಿ ಕೆಲಸ ಮಾಡ್ತಾಳ್ರಿ ನೋಡ್ರಿ. ಅದು ತಿಕ್ಕದ್ ನೋಡ್ರಿ, ತಿಕ್ಕ ಫೋರ್ಸ್ ನೋಡ್ರಿ ಅದು.
ಹೌದು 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 ಹೌದಾ?
ಅಲ್ಲಮ್ಮ ಸರಿ ಸಾಟಿನೇ ಇಲ್ಲ. ಗೈಸ್ ಮಾನಸ ಬಂದ್ಬಿಟ್ಟು ನೆಲ ವರ್ಷ ಬರಳ ಇಲ್ಲಿ ಬೇಲಿ ಸಂದೆಗೆ ಏನೋ ಹುಡ್ಕ್ಯಾಳೆ ನೋಡಿ ತೋರಿಸ್ನಂತೆ. ಗೈಸ್ ಎಷ್ಟು ಜನರಿಗೆ ಇದು ಗೊತ್ತು, ಇದ್ರ ಹೆಸರು ನಾನು ಹೇಳಲ್ಲ, ನೀವೇನಂತ ಕರಿತೀರ ಅಂತ ಹೇಳಿ ಕಮೆಂಟ್ ಮಾಡಿರಿ ಇದಕ್ಕೆ, ಸರಿನಾ? ಇಲ್ಲಿ ನೋಡ್ರಿ, ಇದ್ರ ಗಿಡನ ತೋರಿಸ್ನಂತೆ. ಇದು ಬಂದ್ಬಿಟ್ಟು ಅದ್ರ ಗಿಡ ಅಲ್ನೇ. ಇದಕ್ಕೆ ಏನಂತ ಕರಿತೀರಂತ ನೀವು ಹೇಳ್ರಪ್ಪ. ಹಿಂಗಿರತ್ತೆ ನೋಡ್ರಿ ಇದು. ಇದನ್ನ ತಿಂತೀವಿ ನಾವು, ಕುಚ್ಕಿ ತಿಂತೀವಿ, ಸಾಕಾದಾಗಿರ್ತೈತಿ.
ದೊಡ್ಡ ಆಗ್ಬೇಕು ಇನ್ನೊಂದ್ ಸ್ವಲ್ಪ.
ದೊಡ್ಡ ಬೇಕಿದು. ಹಾಂ ಇಲ್ಲೇ ಐತದೆ ಒಂದು ದೊಡ್ಡಕ್ಕೈತೆ ನೋಡ್ರಿ.
ಇವು ದೊಡ್ಡ.
ಎಲ್ಲೈತೆ? ಹಾಂ ಮಾಲಿಂಗ ಎಲ್ಲೈತೆ ತೋರ್ಸ.
ಮಾಲಿಂಗ
ನಮ್ಮಮ್ಮ ಮಾಲಿಂಗ ನೀವು ಮತ್ತೆ ಏನು ತಪ್ಪು ತಿಳ್ಕೊಂಬೇಡ್ರಿ, ಕ್ರಿಕೆಟ್ ಆಡೋ ಮಾಲಿಂಗ ಅಲ್ಲ, ಈ ನಮ್ಮ ಮಾಲಿಂಗನ ತೋರಿಸ್ತೀನಿ ಬರ್ರಿ.
ಇದೀಗ ಹಂಡೆ ಕಟ್ಬೇಕು.
ಇದು ಮಾಲಿಂಗ ಅಮ್ಮ. ಇದನ್ನ ಎಂತ ಮಾಡ್ಬೇಕು ಸ್ವಲ್ಪ ಹೇಳಿ ನೀನೇ.
ಹಂಡೆ ಕಟ್ಬೇಕು ಈಗ.
ಹಾಂ ಹಂಡೆ ಕುತ್ಕಿ ಕಟ್ಬೇಕು ಮಾಲಿಂಗ.
ಹಂಡೆ ಹೋಗುದು ಕುತ್ತಿಗೆಗೆ. ಕೈಂಡ್ಲೆ ಬಳ್ಳಿ ಮಾಲಿಂಗನ ಬಳ್ಳಿ
ಇದಕ್ಕೆ ಮಾಲಿಂಗ ಅಂತಾನೆ ಯಾಕೆ ಕರೀತಾರೆ?
ಅದ್ರದ್ದು ಹೆಸರು ಅದು.
ಏನ
ನಿಮ್ಗ್ ಮಹೇಶ ಅಲ್ಲ, ನಿಮಗ್ ಮಹೇಶ ಅಂತ ಯಾಕೆ ಕರಿತೀವಿ?
ಸೌತೆಕಾಯಿ ಅಂತ ಯಾಕೆ ಕರೀತಾರೆ? ಮಹೇಶ ಅಂತ ನಾಮಕರಣ ಯಾಕೆ ಮಾಡೀವಿ? ಅದೇ ಇದಕ್ಕೆ ಹೆಸರಿಟ್ಟಾರೆ.
ಅದಕ್ಕೆ ಮಾಲಿಂಗ ಅಂತ ಕರೀತಿರಲ್ಲ ಇದಕ್ಕೆ. ಗೈಸ್ ನಾನೇ ಹೇಳ್ತೀನಿ ಕೇಳ್ರಿ, ಇದಕ್ಕೆ ಮಾಲಿಂಗ ಅಂತ ಯಾಕೆ ಕರೀತಾರೆ ಅಂತ ಹೇಳಿ. ಶ್ರೀಲಂಕಾ ಪ್ಲೇಯರ್ ಮಾಲಿಂಗ ಅಲ್ಲ ಇದು ಬಂದ್ಬಿಟ್ಟು. ಏನಕ್ಕೆ ಮಾಲಿಂಗ ಅಂದರೆ ಮೋಸ್ಟ್ಲಿ ಅವನು ಬಾಲ್ನ ಸ್ಪೀಡಾಗಿ ಹಾಕ್ತಾ ಇದ್ದ, ಇದರಲ್ಲೂ ಬಾಲ್ಗಳಿದ್ದಾವೆ ಅಂತ ಹೇಳಿ ಮಾಲಿಂಗ ಅಂತ ಹೆಸರಿಟ್ಟಿರ್ಬೇಕು. ನಿಮ್ಗೆ ಏನಾದ್ರು ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಪ್ಪ ಯಾಕೆ ಮಾಲಿಂಗ ಅಂತ ಕರೀತಾರೆ ಅಂತ ಹೇಳಿ.
ನೆಲ ವರ್ಷ ಬಕೆಟ್ನ ಈ ತರ ಸ್ಟೈಲಿಶ್ ಆಗಿ ಹಾಕಿ ಹೋಗ್ಬೇಕು.
ಬಾಕಿಯರೆಲ್ಲ ಹೊತ್ತು
ಎಲ್ಲಿಗೆ?
ಇಲ್ಲ ಒಂದ್ ಇದು ಇತ್ತಲ್ಲ ಗುಳ್ಳೆ ಬಿಡೋದು.
ಒಳ್ಳೆ ಐತಲ್ಲ ಅಲ್ಲಿ.
ಇಲ್ಲೈತಲ್ಲ ಗೈಸ್, ಇಲ್ಲೈತೆ ನೋಡ್ರಿ. ಈಗ ಮಾನಸ ಗುಳ್ಳೆ ಬಿಡ್ತಾಳೆ ಇದ್ರಕ್ಕೆ.
ಎಂತ ಗಿಡ ಗೊತ್ತಾ ಇದು ತಮ್ಮ?
ಹಾ ಕೊಡ್ರಿ.
ಅಮ್ಮ ಇದಕ್ಕೆ ಎಂತ ಗಿಡ ಅಂತಾರೆ ಇದು? ಕಳ್ಳಿ ಗಿಡ.
ಕಳ್ಳಿ ಗಿಡ ಇದು.
ಹ್ಞೂ ಯಾವುದು?
ಉತ್ತರಾಣಿ ಭಟ್ರು ಹೇಳ್ತಾರಲ್ಲ ಹೋಮಕ್ಕೆ ಉತ್ತರಾಣಿ ತರ್ರಿ ಅಂತ, ಇದೇ ಉತ್ತರಾಣಿ ಗಿಡ.
ಹಾಂ ಹಾಂ ಯಾವ್ದು ಪಕ್ಕ ಇದು ಉತ್ತರಾಣಿ ಗಿಡನಾ?
ಏಯ್ ಚಲೋ ಇಲ್ಲ
ಇದೇ ಉತ್ತರಾಣಿ
ಗೈಸ್ ಇದು ನೋಡ್ರಿ, ಉತ್ತರಾಣಿ ಗಿಡ ಅಂತ ಕರೀತಾರಂತೆ. ಚುಸ್ತೈತಿ ಇದು ಕೈಗೆ.
ಭಟ್ರು ತರಕ್ ಹೇಳ್ತಾರಲ್ಲ ಹೋಮಕ್ಕೆ.
ಏನು ಹೇಳ್ತಾರೆ, ಇದು ಕೈಗೆ ಚುಚ್ಚಿತು ಅಂತ ಅಂದ್ರೆ ಸ್ವರ್ಗಕ್ಕೆ ಮೂರೇ ಇರ್ತೈತಿ.
ಅದೇ
ಇಲ್ಲಿ ನೋಡ್ರಿ, ನಮ್ಮ ಇದರಲ್ಲಿ ಈ ಬೇಲೆಲೇ ಈ ಥರ ಇದು ಬಂದ್ಬಿಟ್ಟು ಸೀತಾಪರ್ಲ ಮರ, ಪಪ್ಳೆ ಮರ ಎಲ್ಲ ಎಲ್ಲ. ಗೈಸ್ ಏನಂತ ಕಮೆಂಟ್ ಮಾಡಿದ್ರೆ ಗೊತ್ತಾ? ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ಅಂಗಿ ಕಷಕಾಯಿ ಇದು ಸೊಂತೆಕಾಯಿ ಇದು ಅಂತ ಹೇಳಿ ವೀಡಿಯೋ ಹಾಕಿದ್ದೆ. ಅದಕ್ಕೊಬ್ಬ ಕಮೆಂಟ್ ಮಾಡಿದ್ದ, ಎಲ್ಲ ಬರೀ ಅಂಗಿ ಕಷಕಾಯಿ ಸೊಂತೆಕಾಯಿ ಎಲ್ಲ ನಮಗೆ ಗೊತ್ತಿರೋದೇ, ಅದನ್ನೇ ತೋರಿಸ್ತಿರಲ್ಲ ಅಂತ ಹೇಳಿ.
ನೋಡ್ರಿ. ಹಾ
ಬೆಂಗಳೂರಲ್ಲಿರೋ ಎಷ್ಟೋ ಜನರಿಗೆ ಅದು ಯಾವ್ಯಾವುದು ಅನ್ನೋದೇ ಗೊತ್ತಿಲ್ಲ.
ಬರೀ
ನಾವು ಅಂಗಿ ಕಷಕಾಯಿ ಅಂದರೆ ಅವ್ರು ಅಲಸಂದಿಕಾಯಿ ಅಂತಾರೆ, ಬೇರೆ ಬೇರೆ ಹೆಸರು ಇಟ್ಕೊಂಡಿರ್ತಾರೆ, ಅದಕ್ಕೆ ಗೊತ್ತಾ?
ನೋಡ್ರಿ,
ಹ್ಞೂ ಗೈಸ್ ನೋಡ್ರಿ, 5 ಗುಳ್ಳು ಬಂದು ನೋಡ್ರಿ.
ನೋಡ್ರಿ ಎಷ್ಟು ಗುಳ್ಳೆ ಬಂದು, 5 ಗುಳ್ಳೆ.
ಮಾನಸ ಸಂಶೋಧನೆ ಮಾಡ್ಯಾಳ.
ಅವಾಗಿನ ಹುಡ್ರದು ನ್ಯಾಚುರಲ್ ಆಟ ಸಾಮಾನಿದು.
ಹೌದಾ?
ಇವಾಗೆಲ್ಲ ಸಿಗ್ತಾವಲ್ಲ ಮಾರ್ಕೆಟಾಗೆ.
ಹ್ಞೂ
ಹಾ ನೋಡಿದ್ರ ನೋಡಿದ್ರ ನಾವು ಹಳ್ಳಿಯಾಗಿರೋರು ಎಷ್ಟು ಗ್ರೇಟು.
ನೋಡ್ರಿ. ಹ್ಞೂ
ದುಡ್ಡು ಕೊಟ್ಟೆಲ್ಲ ತಗೊಂಡ್ರಲ್ಲ ಆಟ ಆಡವ.
ಆಮೇಲೆ ಇನ್ನೊಂದು ಬರೋದು ಅಮ್ಮ, ಅದು ಕನ್ನಡಿ ಅಂತ ಹೇಳಿ ಮಾಡ್ತಿದ್ವಿ ಆಮೇಲೆ
ಹಾ ಅದಿಲ್ಲ, ಇಷ್ಟ ದಪ್ಪ ಎಲೆ ನಮ್ಮೂರಾಗೂ ಇತ್ತು.
ದಪ್ಪ ನೆಲೆ.
ಅದ್ ಚಲೋ ಹಿಂಗ್
ಆಮೇಲೆ ಇನ್ನೊಂದು ಗೈಸ್, ನಾವು ಅಡುಗೆ ಸಾಂಬಾರು ಆಡಬೇಕಾರೆ ಇಲ್ಲಿ ಈ ಥರ ಹೂ ಐತಲ್ಲ, ಇನ್ನೊಂದು ಥರ ಹೂ ಬರುತ್ತೆ, ಅದನ್ನ ಬಲ್ಪ್ ಮಾಡ್ತಾ ಇದ್ವಿ ನಾವು, ಬಲ್ಪಿನ ಸರ. ಆಮೇಲೆ ನೋಡ್ರಿ ಇವೆಲ್ಲ ಏನೋ ನಾವು ಹಾಕಿರವಲ್ಲ, ಅವಾಗ ಅವೇ ಹುಡ್ಕೊಂಡವು ಇವು. ಇದು ಸಖತ್ತಾಗೈತಲ್ಲ ಪಾಪ. ಇಲ್ಲೊಂದು ಹೂ ಐತಿ, ಇದು ಒಂದು. ಆಮೇಲೆ ಇಲ್ಲೊಂದು ಐತಿ ಬರ್ರಿ, ಇದು ಅಷ್ಟೇ, ಅವಾಗವೇ ಹುಡ್ಕೊಂಡವು ಇವೆಲ್ಲ. ಆಮೇಲೆ ಇದು ಸಖತ್ತಾಗಿ ಹೂ ಬಿಡ್ತೈತಿ, ಇದು ಅಷ್ಟೇ, ಇದು ಆಮೇಲೆ ಇದು ಅಷ್ಟೇ, ಅವಾಗವೇ ಹುಡ್ಕೊಂಡವು ಇವೆಲ್ಲ, ಗೊತ್ತಾ? ಅದಕ್ಕೆ ಮತ್ತು ಲಾಗ್ ಮಾಡ್ರಿ ಲಾಗ್ ಮಾಡ್ರಿ ಅಂತ ಹೇಳ್ತೀರ, ಲಾಗ್ ಮಾಡೋದು ಮತ್ತೆ ಹಿಂಗೆ, ಮತ್ತೆ ಹೆಂಗೆ ಲಾಗ್ ಮಾಡ್ತಾರಲ್ಲನೇ? ಕಾಣಿಸ್ತಾ ಇದ್ದೀನಿ ಅಲ್ಲ ಕರೆಕ್ಟಾಗಿ? ಪಕ್ಕ ಕಾಣಿಸ್ನಲ್ಲ ನಾನು? ಹ್ಞೂ ಸರಿ.
ಚೆಂಡು
ಚೆಂಡು ಹೂವು ಬೇರೆ ಗಿಡ ಗೈಸ್, ಬೇರೆ ಕಡೆ ಎಲ್ಲ ಈ ಥರ ಬಾವಿ ಇರಲ್ಲ, ನೀರು ಕೆಳಗೋಗ್ಬಿಟ್ಟತೆ. ಬರೀ ನಮ್ಮಮ್ಮ ಈಗ ಮೀನು ತೊಳೆದು ತೋರ್ಸ್ ನಮ್ಮಲೆ.
ನಾನ
ಹಾಂ
ಅಲ್ಲ ಅವತ್ತು ತೋರಿಸ್ತವಾಗ ಸೌತೆಕಾಯಿ ಬಿಟ್ಟಿಲ್ಲಾಗಿತ್ತು, ಇವಾಗ ಬಿಟ್ಟವ್ ನೋಡ್ರಿ.
ಹಾಂ ಗೈಸ್ ನೋಡ್ರಿ, ಸೊಂತೆಕಾಯಿ ಬಿಟ್ಟರೆ ಅವಾಗ ತೋರಿಸ್ತೀನಿ ಅಂದಿದ್ದೆ.
ಅಲ್ಲೊಂದು ಅಲ್ಲೊಂದು
ಇಲ್ಲೊಂದು ಸೊಂತೆಕಾಯಿ ಐತಿ, ಅಲ್ಲೊಂದು ಮುಟ್ರ ಸೊಂತೆಕಾಯಿ ಐತಿ.
ಇಲ್ಲೆಲ್ಲ ಒಂದು ಏ ಇನ್ನೊಂದು ಐತೆ ದೊಡ್ಡದು.
ಎಲ್ಲೆ
ಹಾ ಇಲ್ಲೇ ಐತದೆ ಅಲ್ಲಿ.
ಎಲ್ಲೆ? ಹ್ಞೂ ಇಲ್ಲೊಂದು ಐತಿ ನೋಡ್ರಿ ದೊಡ್ಡದು ಸೊಂತೆಕಾಯಿ. ಚೆಂಡು ಹೂವು,
ಇದು ಸಣ್ಣ ಪುಟಾಣಿ ಗಿರಿ ಟೊಮೆಟೊ ಪಪ್ಪಾಯ.
ಚೆಂಡು ಹೂವು. ಇಲ್ಲಿ ಬರ್ರಿ ಒಂದು ತೋರಿಸ್ನಿ ಈಗ. ಇದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಅನ್ನೋರು ಸ್ವಲ್ಪ ಹೇಳ್ರಿ, ಸರಿನಾ? ಇದು ನೋಡ್ರಿ, ಇದು ಸೊಂತೆಕಾಯಿ ಬಳ್ಳಿ ಅಲ್ಲ, ಇದು ಕಂಜಟ್ಲಕಾಯಿ ಬಳ್ಳಿ ಅಂತ ಕರಿತೀವಿ ನಾವು. ಕೈ ಎಂಟ್ಲು ಅಮ್ಮ, ಕೈ ಎಂಟ್ಲಕಾಯ ಕಂಜಟ್ಲಕಾಯ? ಕೈ ಎಂಟ್ಲಕಾಯಿ ಅಂತ ಕರಿತೀವಿ. ಒಂದು ಕೈ ಎಂಟ್ಲಕಾಯಿ ಹುಡ್ಕೆ ಹತ್ತ ಇದಾವೆ ಗೈಸ್.
ಅಲ್ಲ ಐತಲ್ಲ ಸಣ್ಣ ಮಿಡಿ,
ಇಲ್ಲಿ ನೋಡ್ರಿ, ಇದು ಕೈ ಎಂಟ್ಲಕಾಯಿ, ಸರಿನಾ? ಈ ಕೈ ಎಂಟ್ಲಕಾಯಿನ ಬಾಯಲ್ಲಿ ಏನಾರ ಹಾಕಿ ಹಿಂಗೆ ಕಡಿದ್ವಿ ಅಂದರೆ, ಹಿಂಗೆ ಹಾಕಿ ಹಿಂಗೆ ಕಡಿದ್ರೆ ಹಂದಿ ಬಾಂಬ್ ಕಡ್ದಂಗೆನೆ ಬಾಯೆಲ್ಲ ಕೈ ಆಗ್ಬಿಡ್ತೈತೆ.
ನೋಡಕ್ ಸೇಮ್ ಸೌತೆಕಾಯಿ ತರ ಇರತ್ತೆ.
ಆದರೆ ಈ ಕೈ ಯಾಕೆ ಆಕತಿ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಏನಕ್ಕೆ ಕೈ ಆಕತಿ ಪಾಪ?
ಅದ್ ನಂಗೆ ಗೊತ್ತಿಲ್ಲ ರೀ.
ಇವಳು ತಿಂತಾಳೆ, ಈಗ ತಿಂದ್ಬಿಟ್ಟು ತೋರಿಸ್ತಾಳೆ.
ಹಾ ಇವರೇ ತಿಂತಾರೆ.
ನಾ ತಿಂದರೆ ಅಷ್ಟೇ. ಆದರೆ ಕೈಯ ವಿಷ ವಿಷ ತಿನ್ನಂಗೆ ಆಕತೆ ನೋಡ್ರಿ. ಒಂದೇ ಥರ ಬಳ್ಳಿ ಇದು, ತಮ್ಮ ಅದು ಅಣ್ಣ, ಅಣ್ಣ ತಮ್ಮ ಇದ್ದಂಗೆ ಇದಾವೆ ಎರಡು.
ನೋಡಕ್ ಸೇಮ್ ಸೌತೆಕಾಯಿ.
ಸೊಂತೆಕಾಯಿ ಅಂತ ಚಿಕ್ಕ ವಯಸ್ಸಲ್ಲಿ ನಾವು ಇಲ್ಲಿ ತೋರಿಸ್ತೀನಿ ನೋಡ್ರಿ ಗೈಸ್.
ಅಲ್ಲ
ಈ ಸಣ್ಣ ಮಿಡಿ ಐತಲ್ವಾ, ಈ ಮಿಡಿನ ಸೊಂತೆಕಾಯಿ ಅಂತ ಹೇಳಿ ನಾವು ತಿಳ್ಕೊಂಡು ತಿಂದು ಯಪ್ಪ ಸವಾಸ್ ಬೇಡ ನಮಗೆಲ್ಲ ನಮ್ಮ ಸೀನಿಯರ್ಸ್ಗಳು ಮೋಸ ಮಾಡೋರು.
ಅಲ್ಲ ರೀ, ಅಲ್ಲ ನೋಡಕ್ಕೆ ಸೌತೆಕಾಯಿ ಬಳ್ಳಿ ತರಾನೇ ಐತಿ.
ಹಾಂ ಹ್ಞೂ
ಅರೆ ಸೌತೆಕಾಯಿ ಬಳ್ಳಿ ನೋಡ್ರಿ ಪಾಪ ಎಷ್ಟು ಬಡಿ ಬಡಿ ಐತಿ. ಇದ್ ನೋಡ್ರಿ ಅಮ್ಮನ್ ತರ ಹಳ್ಳಿಕೆ ಬಿಟ್ಟದ ರಾಕ್ಷಸ.
ಹ್ಞೂ ಅದೇ ಇದು ಹೆಂಗೆ ಗೊತ್ತಾ ಗೈಸ್, ಇದು ಹಾಕೋದಿಲ್ಲ ಮಾಡೋದಿಲ್ಲ, ಇದು ರಾಕ್ಷಸ ಕುಲಕ್ಕೆ ಸೇರಿದ್ದು ಅನಿಸ್ತೈತಿ.
ಅದಾಗದೇ ಹುಡ್ತತಿ, ಇಡೀ ಸಾಮ್ರಾಜ್ಯನ ತಂದೆ ಅನ್ಸತಿ.
ಅದೇ ಅದೇ ಹುಟ್ಕಿಂದ ಹೆಂಗೆ ಬೆಳಿತೈತಿ ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳಿತೈತಿ. ನೋಡ್ರಿ, ನಮ್ಮಮ್ಮ ಆಯುಧ ಪೂಜೆಗೋಸ್ಕರ ಆಯುಧ ಥರ ಎಲ್ಲ ರೆಡಿ ಮಾಡಿಟ್ಟಾಳೆ. ಅಲ್ಲ ಎಲ್ಲ ಆಯುಧ ಓಕೆ, ಇದನ್ಯಾಕೆ ಇಟ್ಟಾಳಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಅದು ಒಂದ್ ಆಯುಧನೇ.
ಅಲ್ಲ ಇದು ಇದು ಬಾಹುಬಲಿದು, ಇದು ಖಡ್ಗ, ಇದು ನಮ್ಮ ಅಮ್ಮಂದು.
ಆದ ಕಾಳ್ದೆ ನೀರ
ಇದು ಗುದ್ಲಿ ಗುದ್ಲಿ. ಗೈಸ್, ನೀವು ಏನು ತಪ್ಪು ತಿಳ್ಕೊಂಡಿದ್ದೀರಾ ಗೊತ್ತಾ? ಇವಾಗ ಈಗ ನಮ್ಮ ಕಡೆ ಇರೋರೆಲ್ಲ ನೋಡ್ತಿರಲ್ಲ, ನಮ್ಮೂರ ಅಕ್ಕಪಕ್ಕ ಇರೋರೆಲ್ಲ ನೋಡಿ ಇದೆಲ್ಲ ನಮ್ಗೆ ಗೊತ್ತಿರೋದೇ, ಇದು ಗುದ್ಲಿ ಅಂತೀಯ, ಇದೆಲ್ಲ ಏನೇನಂತ ನಮಗೆಲ್ಲ ಗೊತ್ತಿರ್ತವೆ ಅಂತ ಹೇಳ್ತೀರಾ.
ತೆಗಿನಲ್ಲ ನಾವು.
ಬಟ್ ನನ್ನ ವೀಡಿಯೋನ ತುಂಬ ಜನ ನೋಡ್ತಾರೆ, ನಮ್ಮೂರವ್ರನ್ನ ಬಿಟ್ಟು ಬೇರೆ ಊರಲ್ಲಿರೋರೆಲ್ಲ ನೋಡ್ತಾರೆ, ಅವರಿಗೆಲ್ಲ ಇದು ಗೊತ್ತಿರಲ್ಲ. ಇವಾಗ ಕಾಂತಾರ ಪಿಕ್ಚರ್ ಎಲ್ಲ ಮಾಡ್ಯಾರಲ್ಲ, ಪಂಜುರ್ಲಿ ದೈವ ಅಂತೆಲ್ಲ ನಮ್ಮ ಕಡೆ ಎಲ್ಲ ನಾವು ಆಚರಿಸಲ್ಲ, ಅವ್ರು ಹೇಳಿದ್ಮೇಲೆ ನಮಗೆ ಗೊತ್ತಾಗಿರೋದು.
ಹಾ,
ಅದು ಗೊತ್ತಿಲ್ಲ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ನಮ್ಮ ಕಡೆನೂ ಹುಲಪ್ಪ, ಜಟಪ್ಪ, ಭೂತಪ್ಪ ಹಂಗೆಲ್ಲ ಇದಾವೆ, ಕೋಣದ ಅಜ್ಜಯ್ಯ ಅಂತೆಲ್ಲ ಇದಾವೆ.
ಪಾಣಕಲ್ ಅಜ್ಜಯ್ಯ, ಬಗೆಗುಡ್ಡೆ ಅಜ್ಜಯ್ಯ.
ಆ ಥರದ್ದು ಭಾಗ ನಮ್ಮ ಭಾಗಗಳಲ್ಲಿ ಈ ಥರ ಅಜ್ಜಯ್ಯಗಳು, ಭೂತಪ್ಪ ಎಲ್ಲ ಇರ್ತವೆ. ಹಂಗಾಗಿ ಅದಕ್ಕೆ ತೋರ್ಸೋದು. ಅಮ್ಮ ಇದೆಂತದಮ್ಮ ಸುತ್ತಿಗೆ ಥರ ಐತಲ್ಲ, ಮತ್ತೆ ಇದಂತೂ ಕಸ ಏನಂತ ಹೆಂಡ ಕುಡಿತಿ?
ಹೆಂಡೆ ಕೊಡ್ತಿ, ಹೆಂಡೆ ಕೊಡ್ತೀಯ, ಹೆಂಡೆ ಕೊಡ್ತೀಯ.
ಹಾಂ ಗೈಸ್, ಇದನ್ನ ಹೆಂಡೆ ಕೊಡ್ತೆ ಅಂತೆ. ನೋಡಿದ್ರೆ
ಅದು ಗದ್ದೆ ಹೂಡಿದ ಹೆಂಡೆ ಹಿಂಗ್ ಜಪ್ಪೋದು.
ಗದ್ದೆ ಕುಡಿದ ಹೆಂಡೆ ಬಡಿಯೋದಂತೆ.
ಹೆಂಡೆ ಬಡಿಯೋದು ಗೊತ್ತಿಲ್ಲ?
ಇದು ಸುತ್ತಿಗೆ ಥರ ಐತೆ.
ಹಿಂಗ್ ಹಿಂಗ್ ಹಿಡ್ಕೊಂಡ್ ಹಿಂಗ್ ಹೆಂಗ್ಸ್ರು ಹಿಂಗೆ ಗದ್ದೆ ಹಿಂಗೆ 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 ಬಡ್ಕೊತಾ ಹೋಗೋದು.
ಹ್ಞೂ ಹುಷಾರಪ್ಪ, ಕಾಲ್ ಮೇಲೆ ಹಾಕ್ಬಿಟ್ಟಿಯೇ.
ಹಾ, ಹೆಂಡೆ ಕೊಡ್ತಿ ಗೊತ್ತಿಲ್ಲನ?
ಹಾಂ, ಇದೆಂಥದ್ದು? ಇದು ಗುದ್ಲಿ ಥರ ಐತಲ್ಲ, ಇದು ಗ್ವಾರೆ ಮಣೆ.
ಅದು ಗ್ವಾರೆ ಮಣೆ, ಭತ್ತ ಎಳೆಯೋದು.
ಹಾಂ, ಇದು ಸಗಣಿ ಕೊಕ್ಕೆ ತೋರಿಸ್ತೀನಿ ನೋಡ್ರಿ.
ಸಗಣಿ ಕೊಕ್ಕೆ ಮೆರ್ಕೋಲು,
ಇದು ಸಗಣಿ ಕೊಕ್ಕೆ, ಇದು ಕೊಡ್ಲಿ, ಇದು ಮೆರ್ಕೋಲ್, ಇದು ಮೆರ್ಕೋಲು.
ಅದು ಮೆರ್ಕೋಲು ಹುಲ್ಲು ಎತ್ತದು. ಇದು ಸಗಣಿ ಎಳೆಯೋದು.
ಇದು ನಮ್ಮನೆ ಮಂಟಪ ಮಾಡಿದ್ದು. ಆಮೇಲೆ ಇದು ಹಾರೆಕೋಲು, ಹಾರೆಕೋಲು ಹಾರೆಕೋಲು ನೋಡ್ರಿ ಇಷ್ಟು ಉದ್ದಕ್ಕೈತೆ ಹಾರೆಕೋಲು.
ಇದು ಕೊಡ್ಕೆ ಬಿಡ್ಸೋ ಹಿಡಿ, ಕೊಡ್ಕೆ ಬಿಡ್ಸೋ ಹಿಡಿ. ಇನ್ನೂ ಇರೋ ಪಿಕಾಸು ಕುಂಟಣಿ ಎಲ್ಲ
ಎಲ್ಲ ಇದಾವೆ, ನಮ್ಮಮ್ಮ ಕದೀತಾರೆ ಅಂತ ಮುಚ್ಚಿಟ್ಟಾಳೆ.
ನಮ್ಗೆ
ಗೈಸ್, ಇವತ್ತು ಬೆಂಕಿ ವಿಚಾರ ಏನಂತ ಅಂದ್ರೆ, ಅಮ್ಮ ಇವತ್ತು ಇದೈತಿ ಎಂತದ್ ಹೇಳೋ, ಬೂರಿ ಹಬ್ಬ ಐತಿ ಇವತ್ತು. ಬೂರಿ ಹಬ್ಬ ಕಳ್ತನ ಮಾಡೋದೈತಿ ಇವತ್ತು. ಯಾರ್ದಾರು ಮನೆ ನುಗ್ಗಿ ಕಳ್ತನ ಮಾಡೋದು.
ಮನೆ ನುಗ್ಗಿ ಅನ್ಬೇಡ, ಯಾರು
ಮನೆ ನುಗ್ಗಿ ಕಳ್ತನ ಮಾಡಿದ್ರೆ ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಮನೆ ನುಗ್ಗಿ ಕಳ್ತನ ಮಾಡೋದಿಲ್ಲ ನಾವು. ಹಿಂಗೆ ಏನಾರು ಅರ್ಶಿನ, ಎಲೆ, ಶುಂಠಿ, ಹೂವು, ಸೌತೆಕಾಯಿ ಈ ಥರನ್ನೆಲ್ಲ ಏನಾರು ಕದಿಯೋದು ವಾಡಿಕೆ ಅಂತ ಇವ್ರದ್ದು ಅದು.
ಅರ್ಶಿನ
ಹೌದಾ? ಏನಕ್ಕಾಗಿ ಮಾಡ್ಯಾರಮ್ಮ ಆ ಥರ ಕಳ್ತನ ಮಾಡೋದು?
ಗೊತ್ತಿಲ್ಲ ಮಗ, ಅವ್ರ ಹಿಂದಿನ ಮಾಡ್ಕೆ ಬಂದಾರ.
ಗೈಸ್, ಯಾರು ಗೊತ್ತಿರೋ ಅಂತ ತಲೆನ ಹಿಡಿದ್ಬಿಟ್ಟು ಕಡೆಗೆ ಹೇಳಿಸ್ತೀನಿ, ಸರಿನಾ? ನಮ್ಮ ಮನಸ್ಸ ನೀರು ಸೈತಾಳೆ. ಅಕ್ಕ ನೋಡ್ರಿ ಬರ್ತೈತೆ.
ಹಾ, ಬಂತು.
ಹ್ಞೂ ಹ್ಞೂ ಎಳಿತಾ ಇರು, ಎಳಿತಾ ಇರು, ಎಳಿತಾ ಇರು.
ಬಂದ್ಮೇಲೆ ಬರ್ತಾ ಇರು, ಬರ್ತಾ ಇರು, ಬರ್ತಾ ಇರು.
ನೋಡ್ರಿ, ನೀರು ಕೂಡ ಬಿಟ್ಟಾರೆ ನಮ್ಮ ಇದರಲ್ಲಿ. ಗೌರ್ಮೆಂಟ್ ಸರ್ಕಾರ ಸ್ವಲ್ಪ ಮುಂದುವರೆದೈತಿ, ಪ್ರತಿ ಮನೆ ಮನೆಗೂ ನೀರು ತಲುಪಿಸ್ತಾ ಇದ್ದಾರೆ. ಇವಳು ನಮ್ಮ ಅಣ್ಣನ ಮಗಳು ಯಶೋ ಅಂತ ಹೇಳಿ.
ಎಷ್ಟು ತಮ್ಮನೆ
ಯಶೋ, ನಿಮ್ಮ ತಮ್ಮನ್ನ ಕರ್ಕೋಗ್ತೀನಿ ಸರಿನಾ? ಕರ್ಕೋಗ್ಲಾ? ಬೇಡ,
ಈಗ ಅಷ್ಟೇ ಎದ್ದಳ್ರಿ.
ಈಗಷ್ಟೇ ಇದ್ದೆ ಯಶೋ. ನೋಡ್ರಿ.
ಹೊತ್ಕೊಂತ
ಹ್ಞೂ ಗೈಸ್, ಅಪರೂಪಕ್ಕೆ ಮಾನಸ ಕೆಲಸ ಮಾಡ್ತಾ ಇದ್ದಾಳೆ.
ಆಮೇಲೆ
ಓ ಬಾ, ನಮ್ಮಮ್ಮ ಆಟಕ್ಕೆ ಕರ್ಕೊಳಂತೆ ಗೈಸ್. ಇವಾಗ ಈ ಲಸಿತ್ ಮಲಿಂಗ ಇದಾರಲ್ವಾ, ಅಲ್ಲ ಸಾರಿ, ಮಾಲಿಂಗ ಬಳ್ಳಿ ಐತಲ್ಲ, ಮಾಲಿಂಗ ಅಲ್ಲಮ್ಮ, ಮಾಲಿಂಗ ಬಳ್ಳಿ ತಗೊಂಡೀಗ ನಮ್ಮಮ್ಮ ಇಲ್ಲಿ ಸಗಣಿ ಹಾಕಿ ಸಾರಿಸ್ತಾ ಇದ್ದಾಳೆ ಒಲೆ. ನಮ್ಮನೆ ಒಲೆ ಇದು ಪಾಪ ಒಲೆ.
ಬಚ್ಲಲ್ಲಿ
ಇವಾಗೆಲ್ಲ ದೀಪಾವಳಿಯಲ್ಲಿ ಹೆಂಗ್ ಗೊತ್ತಾ, ಈಗ ಎಲ್ಲರನ್ನೂ ರೆಡಿ ಮಾಡ್ಕೊಂಡ್ಬಿಟ್ಟು ಎಲ್ಲ ರೆಡಿ ಮಾಡ್ತಾರೆ.
ನಾಳೆ ಬೋರ್ ನೀರ್ ತರಕ್ಕಾಗಿ ನಾಳೆ
ಹ್ಮ್ ಹ್ಮ್ ಈಗ ಒಲೆನೆಲ್ಲ ಕ್ಲೀನಾಗಿ ಬಳ್ದು ಕ್ಲೀನ್ ಮಾಡಿ ಅಲ್ಲಿರೋ ಹಂಡೆನ ಇಟ್ಬಿಟ್ಟು ಹಂಡೆಗೆ ಹಾಂ
ಅದಕ್ಕೆ ಜಡಿ ಕೆಮ್ಮಣ್ಣು ಹಚ್ಚಿ ಈ ಮಾಲಿಂಗನ ಬಳ್ಳಿ ಕೈಯಂಡ್ಲೆ ಬಳ್ಳಿ ಕಟ್ಟಿ ನಾಳೆ ಅರ್ಶಿನ ನೀರು ಮೀಬೇಕು.
ಹ್ಮ್ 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 ಹ್ಮ್
ಸ್ನಾನ ಮಾಡಿ ಬೋರ್ ನೀರ್ ತಂದು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿ.
ಹ್ಮ್ ನಮ್ಮ ಮನೆದವ್ರು ಬಂದ್ಬಿಟ್ಟು ಕಾಲಭೈರವೇಶ್ವರ ಸ್ವಾಮಿ ಸಖತ್ ಗ್ರ್ಯಾಂಡಾಗಿ ಪೂಜೆ ಇರುತ್ತೆ ಸುರ್ಗುಪ್ಪೆಯಲ್ಲಿ. ಅಲ್ಲಿ ಹೋಗಿ ವಿಡಿಯೋ ಮಾಡೋ ಅಷ್ಟು ಮೀಟ್ರ್ ನಂಗಿಲ್ಲ, ಯಾಕಂದ್ರೆ ತುಂಬ ಅಂದ್ರೆ ತುಂಬ ಜನ ಸೇರಿರ್ತಾರೆ, ಕಚ್ಬಿಟ್ರೆ ಕಷ್ಟ.
ಯಾಕೆ ನನ್ ಸೇರ್ಲಿ.
ಅದೇ ನಾವೆಲ್ಲ ಸಖತ್ತಾಗಿ ವಿಡಿಯೋ ಮಾಡ್ತೀವಿ. ಅದಕ್ಕೆ ಕೈಂಟ್ಲ ಬಳ್ಳಿ ತಂದು ಕಟ್ಟಬೇಕಾದ್ರೆ ನಂಗೆ ಕರಿ, ಸರಿನಾ? ಮಾನಸ ಫುಲ್ ಹಾವಳಿ ಕೈಸ್, ನೆಲ ಒರೆಸ್ತಾ ಇದ್ದಾಳೆ. ಮಾಲಿಂಗ ಸರಿ ಆಯ್ತು, ನಿಂಗೆಲ್ಲ ಗೊತ್ತು ಅಂತೀಯಲ್ಲ, ಮಾಲಿಂಗನ ಬಳ್ಳಿ ಯಾಕೆ ಕಟ್ತಾರೆ ಹೇಳು?
ಇವ್ರು ನಂಗೆ ಗೊತ್ತಿಲ್ಲ. ನಂಗೆ ಎಷ್ಟು ವರ್ಷ?
28.
ಹಾ, 30. ನಂಗೆ ಗೊತ್ತೇನವಲೆ.
ನಾವು ದೇವ್ರಿಗೆ ಹೂ ತಂದಿದ್ವಿ ಬೆಂಗಳೂರಿಂದ,
ನಾನೆಲ್ಲ ವರ್ಷ ಇವರು ಇಲ್ಲಿ ತುಳಿದು ತುಳಿದು ಹಾಳು ಮಾಡೋದು. ಅಲ್ಲಿ ನೋಡ್ರಲ್ಲಿ ಕಲಗ್ ಮಣ್ಣ.
ಬೆಂಗಳೂರಿಂದ ತಂದಿರೋದು ಇದು ಕೊತ್ತಂಬರಿ ಸೊಪ್ಪು. ಕುಶಾಂತ್ ತಮ್ಮ ಗೈಸ್ ಬರ್ರಿ ಇಲ್ಲಿ. ಈಗ ನಮ್ಮಮ್ಮ ಮೀನು ತೊಳಿತಾ ಇದ್ದಾಳೆ. ಕಾಗೆಗಳ ಸಾಮ್ರಾಜ್ಯ ಬಂದೈತೆ, ಬೆಕ್ಕಿಗಳ ಅಪ್ಪ ಇದು ಯಾವ್ದು ಹೊಂದಿದ್ದಂಗೆ ಇದು ಬೆಕ್ಕು
ಕತ್ತಿ ನೋಡು, ದೊಡ್ಡದೈತಿ.
ಗೈಸ್, ದೊಡ್ಡ ತತ್ತಿ ಐತಂತೆ. ನನ್ಗೆ ತತ್ತಿ ಅಂದ್ರೆ ಇಷ್ಟ. ಮೀನು ಇವಳು ತೊಳೆದು ಮುಗಿಸ್ಬಿಟ್ಟಾಳೆ. ನಾನು ಒಂದು ಮಾತು ಕರಿಲ್ಲ ನೋಡ್ರಿ, ಮಚ್ಚ ಮಸ್ತ್ ಇಟ್ಟಿನಿ, ಕಡೆಗೆ ಕೊಚ್ಚಿಬಿಡ್ತೀನಿ. ಯಾ 3 ಬೆಕ್ಕಿದಾವೆ ಗೈಸ್. ನಾನು ಇದೇ ಫಸ್ಟ್ ಟೈಮ್ ಬಂಗಡೆ ಮೀನಲ್ಲಿ ಇಷ್ಟು ದೊಡ್ಡ ತತ್ತಿ ನೋಡ್ತಾ ಇರೋದು.
ದೊಡ್ಡಕ್ಕಿತ್ತು.
ನೀವೇನಾದರೂ ಬಂಗಡೆ ಮೀನಲ್ಲಿ ಇಷ್ಟು ದೊಡ್ಡ ತತ್ತಿ ನೋಡಿದರೆ ಫಸ್ಟ್ ಕಮೆಂಟ್ ಮಾಡ್ರಿ. ಬರ್ರಿ ಕುಶಾಂತ್ ಕ್ಯಾಕರ್ರೆ ಬೈ ಕೊಟ್ಟೆ 500 ರೂಪಾಯಿ ಕೊಟ್ಟೆ, ಮಟನ್ ತಗೋಕ್ ಬಂದ. ಗೈಸ್ ನೋಡ್ರಿ, ಇವಾಗ ನಿನ್ನೆ ಸಾಲಿಂಗನ್ ಬಳ್ಳಿ ಕಟ್ಟಿದ್ಲು, ನಾನು ವಿಡಿಯೋ ಮಾಡೋದು ಮರ್ತ್ಬಿಟ್ಟಿದೆ.
ಮಾಲಿಂಗನ್ ಬಳ್ಳಿ ಸಾಲಿಂಗನ್
ಮಾಲಿಂಗ
ಅಲ್ಲ ಸಾರಿ, ಮಾಲಿಂಗನ್ ಎಂತ
ಮಾಲಿಂಗನ ಬಳ್ಳಿ ಕೈಯಂಡ್ಲೆ ಬಳ್ಳಿ
ಇದ್ರ ಮೇಲೆ
ಮಾಲಿಂಗನ್ ಬಳ್ಳಿ ಮತ್ತು ಕೈಂಟ್ಲು ಬಳ್ಳಿನೇ ಕಟ್ಟಿದ್ದಾಳೆ ನೋಡ್ರಿ.
ಇದ್ರ ಮೇಲೆ ಹಿಡ್ಕೊ.
ಏನಕ್ಕೆ ಕಟ್ತಾರೆ ಹೌದು? ಆಮೇಲೆ ಜೇಡಿ ಮಣ್ಣು ಮತ್ತು ಬಿಳೆದು ಇದನ್ನು ಕೂಡ ಬಡ್ದಾಳೆ ಮಣ್ಣ. ಎಂತಕ್ಕೆ ಕಟ್ತಾರಮ್ಮ?
ಅದು ಹಂಗೆ ಈ ಹಬ್ಬದ ಪದ್ಧತಿ ಶಾಸ್ತ್ರ ಹಿಂದೆ ಏನ್ ಮಾಡ್ಕಿ ಬಂದಾರ ಅದ್ರ ತಕ್ಕಾಗಿ ನಾವು ಮಾಡ್ತಾ ಬರೋದು.
ಹಾಂ, ಪದ್ಧತಿ.
ಇನ್ ಮುಂದಿನ ಜನ್ರೇಷನ್ ನೀವು ನಡ್ಕೊ ಹೋಗೋದು ನೋಡು.
ಈ ಹಾಂ, ಇವಾಗ ಇವಳು ನೋಡ್ರಿ ಅರ್ಶಿನ ಕೊಡ್ತಾ ಇದ್ದಾಳೆ. ಏನಕ್ಕಂದ್ರೆ ನಮ್ಮ ಇದ್ರಲ್ಲಿ ಅರ್ಶಿನ ಹಚ್ಚಿ ಸ್ನಾನ ಮಾಡ್ಬೇಕಲ್ಲಮ್ಮ ಇವತ್ತು, ಅದಕ್ಕೆ ಇವಾಗ ನಂಗೆ ಅರ್ಶಿನ ಹಚ್ತಾಳೆ, ಅರ್ಶಿನ ಹಚ್ಚಿ ಸ್ನಾನ ಮಾಡೋದು.
ನೀರ್ ಬಂತು
ಇವತ್ತು ನಮ್ಮ ಮಂದೇವರು ಕಾಲಭೈರವ ಸ್ವಾಮಿದು ದೊಡ್ಡ ಫಂಕ್ಷನ್ ಇರುತ್ತೆ ಸುಗುಪ್ಪೆಯಲ್ಲಿ, ಅಲ್ಲಿ ಹೋಗೋಣ. ಸಖತ್ ಅಂದ್ರೆ ಸಖತ್ತಾಗಿ ಮಾಡ್ತಾರಲ್ಲಮ್ಮ, ವರ್ಷಕ್ಕೆ ಒಂದ್ ಹಬ್ಬ.
ಅಲ್ಲಿ ಮಾಡ್ಬೇಕು.
ನಿನ್ ವಿಡಿಯೋ.
ಮಾಡ್ತೀನಿ. ವರ್ಷಕ್ಕೆ ಒಂದು ಹಬ್ಬ ಅಲ್ಲ?
ವರ್ಷಕ್ಕೆ ಒಂದೇ ಸರಿ ಅದಕ್ಕೆ ದೇವ್ರ ಪೂಜೆ ಬಾಗಲ ಈ ಸರಿ.
ಮತ್ತೊಂದು ಸಲ ನೋಡ್ಕೊಳ್ರಿ, ಮಾಲಿಂಗನ ಬಳ್ಳಿ, ಕೈಯಂಟ್ಲು ಬಳ್ಳಿ, ಆಮೇಲೆ
ಕೈಯಂಟ್ಲು ಬಳ್ಳಿ ಅಲ್ಲ, ಕೈಯಂಡ್ಲೆಕಾಯಿ ಬಳ್ಳಿ.
ಅದೇ ಯಾವುದೋ ಒಂದು ಬಳ್ಳಿ, ಆ ಬಳ್ಳಿನ ಇದನ್ನ ಮಾಡ್ಕೊಳ್ರಿ. ಮತ್ತೆ ಪೂರ್ತಿ ವಿಡಿಯೋನ ವಾಚ್ ಮಾಡ್ತಾ ಇರ್ರಿ, ಅಲ್ಲಿ ಮಸ್ತಾಗಿರುತ್ತೆ. ನೋಡ್ರಿ, ಇದು ಅರ್ಶಿನ ಮತ್ತೆ ಎಣ್ಣೆ, ಅರ್ಶಿನ ಪುಡಿ ಅಲ್ಲ ಇದು, ಅರ್ಶಿನ ಹಸಿ ಅರ್ಶಿನ ಜಜ್ಜಿಬಿಟ್ಟು ಇದಕ್ಕೆ ಹಾಕಿರೋದು. ಇವಾಗ ನನಗೆ ತಲೆಗೆ ಮತ್ತೆ ಮೈಗೆ ಹಚ್ತಾರೆ. ಆ್ಯಕ್ಚುಲಿ ನಾವು ಬೇರೆ ಟೈಮಲ್ಲೆಲ್ಲ ಅರ್ಶಿನನೆಲ್ಲ ಹಚ್ಚಂಗಿಲ್ಲ ನಮ್ಮ ಸಂಪ್ರದಾಯದಲ್ಲಿ, ಅಂದರೆ ನಮ್ಮ ಕುಟುಂಬದಲ್ಲಿ. ಇವ ಏನಾದರೂ ಗಾಯ ಆಯ್ತಪ್ಪ, ಬಿದ್ದು ಏಟಾಯ್ತು ಅಂದರೆ ಅರ್ಶಿನ ಹಚ್ತಾರೆ. ಆದರೆ ನಮ್ಮ ಇದರಲ್ಲಿ ಆ ಥರ ಹಚ್ಚಂಗಿಲ್ಲ. ಯಾಕೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಕೇಳಿದ್ರೆ ನಮ್ಮ ಮಂದಿಯವ್ರಿಗೆ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈಗ ಹಚ್ತಾಳೆ.
ಮದ್ವೆಗ್ ಹಚ್ಚೋದು ಈಗ.
ಮದುವೆಗೆ ಒಂದ್ಸಲ ಹಚ್ತಾರೆ, ಈಗ ಒಂದ್ಸಲ ಹಚ್ತಾರೆ ಅಷ್ಟೇ ಅಲ್ಲಮ್ಮ?
ಹ್ಮ್.
ಹ್ಞೂ, ಹಚ್ ಗೈಸ್, ಹಚ್ತಾಳೆ ನೋಡ್ರಿ. ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಾ ಮಾಡ್ತೀನಿ. ಗೈಸ್ ನೋಡ್ರಿ, ಹಚ್ತಾ ಇದ್ದಾಳೆ. ನೀಟಾಗಿ ಹಚ್ಚು. ಅದರಲ್ಲೂ ಸ್ವಲ್ಪ ಥಂಡಿ ಆಗ್ಬಿಟ್ಟತ್ರಿ, ಥಂಡಿಯಾಗಿ ಸವಸ್ ಬೇಡ. ನಿನ್ನೆ ಬೂರಿ ಹಬ್ಬ ಇತ್ತು, ಬೂರಿ ಆಯಕ್ಕೂ ಹೋಗೋಕ್ಕಾಗಿಲ್ಲ, ಕಳ್ತನ ಮಾಡೋಕೆ ನಿನ್ನೆ ಆಗಿಲ್ಲ. ಯಾವ ದೇವ್ರ ಶಾಪ ಆಗ್ತೇನೆ, ಕಳ್ತನ ಮಾಡೋದು ಬೇಡ ಅಂತ ಹೇಳಿ. ಇಲ್ಲಾಂದರೆ ಎಷ್ಟು ಜನರ ಮನೇಲಿ ಈಗ ಎಳ್ನೀರೆಲ್ಲ ಹಾರಿಸ್ಬಿಡ್ತಿದ್ದೆವು. ಆಮೇಲೆ ಮಳೆ ಬೇರೆ ಬಂತು ನಿನ್ನೆ ಪೂರ್ತಿ. ಅದಕ್ಕೆ ಅರ್ಶಿನ ಹಚ್ಚಿ ಮುಗಿಸ್ಲಿ, ಆಮೇಲೆ ನಿಮಗೆ ಏನೇನಿತ್ತು ಅಂತ ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟು.